ನಾವು ಮಾಡಿ ಮಾಡಿ ಅಂತ ಹೇಳೋದ್ಕಿಂತ ನಾವು ಏನು ಮಾಡಿದ್ದೀವಿ ಅನ್ನೋದು ತೋರಿಸ್ಬೇಕಾದ್ದು ರೈತರಿಗೆ ಒಂದು ಮಾದರಿ. 25ರಿಂದ 30-40 ಸಾವಿರ ಹೇಗೆ ತಿಂಗಳ ದುಡಿಬೇಕು ಅನ್ನೋದು ಒಂದು ಥಿಯರಿಟಿಕಲ್ ಆಗಿ ಎಲ್ಲ ಕಡೆ ಇರ್ತಾಯಿತ್ತು. ನಾವು ಎಷ್ಟು ಸಂಪಾದನೆ ಆಗಬೇಕು ಅನ್ನೋದು ನಿಟ್ಟಿನಲ್ಲಿ ಒಂದು ಎರೆಹುಳು ಸಾಕಾಣಿಕೆ ಇರ್ಬೋದು, ಕಾಂಪೋಸ್ಟಿಂಗ್ ಇರ್ಬೋದು. ನೀವು ಅಲ್ಲಿ ನೋಡ್ತಾ ಇದ್ದೀರಾ, ಕಾಂಪೋಸ್ಟಿಂಗ್ ಏನು ಬೇಕೋ ಅದನ್ನೆಲ್ಲ ಡೆವಲಪ್ ಮಾಡ್ಕೊಂಡಿದ್ದೀನಿ. ನನ್ನ ಜಮೀನಿಗೆ ನಾನು ಯಾವುದೇ ರೀತಿಯಾದಂಥ ಗೊಬ್ಬರಗಳನ್ನು ಹೊರಗಡೆಯಿಂದ ತಂದು ಹಾಕ್ತಾ ಇಲ್ಲ. ಮತ್ತು ಬರ್ತಕ್ಕಂಥ ಪೇಷಂಟ್ಗಳಿಗೆ ನಾನು ಟ್ರೀಟ್ಮೆಂಟು ಕೂಡ ಮಾಡ್ತಾಯಿದ್ದೀನಿ. ನಾನು ಕಲರ್ ಥೆರಪಿನೂ ಕಲ್ತೀನಿ, ಮತ್ತು ಆಯುರ್ವೇದ ಇದು ಪಂಚಗವ್ಯದಲ್ಲಿ ಸಿದ್ಧ ಆಗಿದ್ದೀನಿ. ಅದರಲ್ಲೇ ಕೂಡ ನಾನು PhD ಕೂಡ ಈಗ ಪರ್ಸ್ಯೂ ಮಾಡ್ತಾ ಇದ್ದೀನಿ. ಕಿಡ್ನಿ ಸ್ಟೋನ್ ಬರ್ತಾ ಐತೆ, ಕಿಡ್ನಿಯಿಂದ ನನಗೂ ಕೂಡ ಪರ್ಸ್ನಲಾಗೆ ಕಿಡ್ನಿ ಸ್ಟೋನ್ ಆಗಿತ್ತು. ನಾನು ಅವಾಗಲೂ 1-1.5 ಲಕ್ಷ ರೂಪಾಯಿ ನಾವು ಖರ್ಚು ಮಾಡಿದ್ದು. ದೇಸಿ ಹಸುವಿನ ತುಪ್ಪವನ್ನು ಬಳಸ್ತಾ ಇಲ್ಲ ಅನ್ನೋದು ಗೊತ್ತಾಯಿತು. ಮತ್ತು ದೇಸಿ ಅಕ್ಕಿ ರಾಗಿನ ಬಳಸ್ತಾ ಇಲ್ಲ ಅಂತ ಒಂದು ಗೊತ್ತಾಯಿತು. ಇದೆ ನಮ್ಮ ಪೇಷಂಟ್ಸ್ಗೆ ಕಿಡ್ನಿಗೆ ರಾಮಬಾಣ ಅಂತಂದರೆ ನಾಟಿ ಹಸುವಿನ ತುಪ್ಪ ಮತ್ತು ಕೆಂಪಕ್ಕಿ, ಈ ಎರಡು ಐಟಮ್ಮು ಅವ್ನಿಗೆ ಕಿಡ್ನಿ ಹೋದರೆ ಸೊಂಟ ಬಿಗಿ ಆಗುತ್ತೆ. ಆ ಸ್ಕೂಲ್ನ ಬಿಡಿಸಿ ನಾನು ಕರ್ಕೊಂಬಂದು ಇಲ್ಲಿ 20 ಕುರಿ ಮಾಡಿ ಕೊಟ್ಟಿದ್ದೆ ಅವನಿಗೆ. 20 ಕುರಿ ಮಾಡಿ ಕರೋನಾದಲ್ಲಿ ಅವನು ಇಲ್ಲೇ ಕೂತ್ಕೊಂಡು ಇವಾಗ ನೋಡಿ ಅವನು ಏವಿಯೇಷನ್ ಇಂಜಿನಿಯರಿಂಗ್ ಹೋಗಿದ್ದಾನೆ.
ಹಸು.
ಹಾಲನ್ನು ಕುಡ್ದಂಗೆ ಆಗುತ್ತೆ. ಹಸು ಮೇಲೆ ಈಗ ನೋಡಿ ಅಮೆರಿಕಾದಲ್ಲಿ ಹಸು ಮೇಲೆ ಒಂದು ಕೈಯಾಡಿ, ಅದು ಏನು ಸೀಮೆ ಹಸಿನ ಮೇಲೆ ಹಿಂಗೆ ಕೈಯಾಡಿ ಇದು ಮಾಡ್ಕೊಳ್ಳಿಕ್ಕೆ, BP sugar control ಮಾಡ್ಕೊಳ್ಳಿಕ್ಕೆ, ಸ್ಟ್ರೆಸ್ನ ಮ್ಯಾನೇಜ್ ಮಾಡಲಿಕ್ಕೆ $250 ತಗೊತಾ ಇದ್ದಾರೆ. ಡಿಸ್ಟಿಲ್ ಮಾಡಿ ನೀವು ಕೊಟ್ಟರೆ 200 ರೂಪಾಯಿವರೆಗೂ ಸೇಲ್ ಮಾಡ್ತಾ ಇದ್ವಿ. ಅದೇ ಗಂಜನ್ನ ನಾವು ಮನುಷ್ಯ ಬೆಳಗ್ಗೆ ಎದ್ದು ಸಂಜೆ ಹೊತ್ತು ಒಂದೊಂದು ml ನಾವು ಕುಡಿತಾ ಇದ್ದಾಗ ಆಟೋಮೆಟಿಕ್ಕಾಗಿ ಕ್ಯಾನ್ಸರ್ ಅಲ್ಲ ಯಾವುದೇ ಕಾಯಿಲೆಗಳು ಇದ್ದರೂ ಕೂಡ ಇವತ್ತು ಸುಧಾರಿಸ್ಕೋಬೋದು, ಒಂದು ಇದು ಮಾಡ್ಕೋಬೋದು ಎಲ್ಲದು ಪ್ರತಿಯೊಂದು. ಯಾಕೆಂದರೆ ಗೋ ಅನ್ನೋದು, ಗೋಮಾತೆ ಅನ್ನೋದು 33 ಕೋಟಿ ದೇವತೆಗಳು ಇರ್ತಕ್ಕಂಥ ಒಂದು 101 ಹಸುಗಳನ್ನ ನಾವು ವಿಚಾರ ಮಾಡ್ಕೊಂಡು ಇಲ್ಲಿ ಸಾಕಬೇಕು.
ನಾನೇನು
ಆ 101 ಹಸುಗಳು ಮರಿಗಳನ್ನ ಯಾರಿಗಾದ್ರೂ ಆರ್ಥಿಕವಾಗಿ ಇರ್ತಕ್ಕಂಥವ್ರಿಗೆ ಉಚಿತವಾಗಿ ಕೊಡೋ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ ನಮ್ಮ ಅಂತ ಹೇಳ್ಬಿಟ್ಟು.
ಹರಿವೇ ಗುರು.
ಬಸವಣ್ಣವ್ರದ್ದು ಒಂದು ಕಾಯಕವೇ ಕೈಲಾಸ ಮತ್ತು ಬಸವಣ್ಣವರ ಸಪ್ತಸ್ವರ ಸೂತ್ರಗಳನ್ನು ಮನುಷ್ಯ ಯಾವತ್ತಾದ್ರು ಅಳವಡಿಸ್ಕೊಂಡ್ರೆ ಎಸೆನ್ಸು ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. ಎಸೆನ್ಸ್ ಎಲ್ಲಿದೆ? ಕಿಡ್ನಿ ಶುಕ್ರಧಾತು ಅಂತ ಹೇಳ್ತೀವಿ ಅದನ್ನು ಆಯುರ್ವೇದದಲ್ಲಿ. ಆ ಶುಕ್ರಧಾತು ಬರ್ತಕ್ಕಂಥದ್ದು ತುಪ್ಪದಲ್ಲೇ. ಇದೆಲ್ಲ ನೋಡಿ, ನಾನು 3-4 ವರ್ಷ ಆಯಿತು ನಾನು ಟಿವಿನೆಲ್ಲ ಮುಚ್ಚಿಕ್ಕಿ. ಚಕ್ರಗಳು ಇಷ್ಟು ಶಂಕು ಇದ್ರೆ ಹಿಂಗೆ, ಇಷ್ಟು ಚಕ್ರಗಳಿದ್ರೆ ಹಿಂಗೆ ಅಂತ ಹೇಳ್ಬಿಟ್ಟು, ಇಷ್ಟು ಶಂಕು ಇದ್ದಾನೆ ಇವನು ಸನ್ಯಾಸಿ ಆಗ್ತಾನೆ, ಇಷ್ಟು ಭೇಟಿ ಮಾಡೋದು ಯಾವುದು ಮಾಡೋಕ್ಕೆಲ್ಲ.
4 ಜನಕ್ಕೆ.
ತೋಟದಲ್ಲಿ ಸುಮ್ಮನೆ ಓಡಾಡಿ, ಸುಮ್ಮನೆ ಬರೀ ಕಾಲಲ್ಲಿ ಓಡಾಡಿ. ಯಾವಕ್ಕೆ ಬರೀ ಕಾಲಲ್ಲಿ ಯಾವಾಗ ಮನುಷ್ಯ ಜಾಸ್ತಿ ಓಡಾಡ್ತಾನೆ, ಅರ್ಥಿಂಗು ಅಥವಾ ಗ್ರೌಂಡಿಂಗ್ ಅಂತ ಹೇಳುತ್ತೆ, ಅವು ಚೆನ್ನಾಗಾಗುತ್ತೆ. ನಿಮ್ಮ ಆಲ್ಫಾ ಬೀಟಾ ತೀಟಾ ಲೆವೆಲ್ಸು ಇದಾಗ್ತವೆ. ಮತ್ತು ಯೋಚನೆಗಳು 60,000 ಯೋಚನೆಗಳು ಬರ್ತಾ ಇದಾವಲ್ಲ, ಅವನ್ನೆಲ್ಲ ಕಡಿಮೆ ಮಾಡಿ.
ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ಪ್ರಕಾಶ್ ಅಂತ ಹೇಳ್ಬಿಟ್ಟು, ಗುಬ್ಬಿ ತಾಲೂಕು ಚೇಳೂರು ಹೋಬಳಿಲಿ ಇರ್ತಕ್ಕಂಥದ್ದು, ಮರಳಬಸವೇಶ್ವರ ದೇವಸ್ಥಾನದ ಕೆಳಗಡೆ ಇರ್ತಕ್ಕಂಥದ್ದು ನಾವು. ನಾನು ಮೂಲತಃ ಒಂದು ACC ಕಂಪ್ನಿಯಲ್ಲಿ ಇದ್ದಂಥವನು. ಮತ್ತು ಸುಮಾರು ಆಲ್ಮೋಸ್ಟ್ ಆಲು BSc, MSc ಮತ್ತು PhD ಇದರಲ್ಲಿ ಮಾಡಿಕೊಂಡು ನಾನು 2019ರಲ್ಲಿ ಕರೋನಾ ಬಂದಮೇಲೆ ಇಲ್ಲಿಗೆ ಬಂದು. ಮತ್ತು ಅದಕ್ಕೆ ಬರಲಿಕ್ಕೂ ಕಾರಣ ಬಂತು, ನನ್ನ ಮಗನಿಗೆ ಹುಷಾರಿರಲಿಲ್ಲ, ಅವನಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ತಕ್ಕಂಥ ಒಂದು ಇದು ಬಂತು. ಅದಕ್ಕೋಸ್ಕರ ಕೆಲಸ ಬಿಡದಲೇ ವಿಧಿ ಇರಲಿಲ್ಲ ನನಗೆ. VRS ಮೇಲೆ ನಾನು ಚೆನ್ನೈಯಿಂದ ACCನಲ್ಲಿ VRSನಲ್ಲಿ ಬಂದು, ಆಮೇಲೆ ಬಂದು ಇಲ್ಲಿ ನಮ್ಮ ಸ್ವಲ್ಪ ತೋಟ ಇತ್ತು, ತೋಟನ ಇದು ಮಾಡ್ಕೋಬೇಕು ಅಂತ ಇದು ಮಾಡ್ಕೊಂಡಿದ್ದೆ. ಯಾವುದೇ ರೀತಿಯಾದಂಥ ಇದೆಲ್ಲ ಡೆವಲಪ್ಮೆಂಟ್ ಮಾಡಬೇಕು ಅಂತ ಒಂದೇ ಉದ್ದೇಶದಿಂದ ಇಲ್ಲಿ ಬೋರ್ಗಳನ್ನ ಮತ್ತು ಸಸ್ಯ ಸಂರಕ್ಷಣೆ ಮಾಡಬೇಕು ಮತ್ತು ಗೋ ಸಂರಕ್ಷಣೆ ಮಾಡಬೇಕು, ನಮ್ಮ ಆಹಾರ ನಾವೇ ಬೆಳ್ಕೊಳೋದು ಹೇಗೆ ಅಂತ ಒಂದು ಇದನ್ನು ವಿಚಾರ ಮಾಡಿಕೊಂಡು ಆ ಬೇಸಿಕ್ ಮೇಲೆ ಇಲ್ಲಿ ವಿಚಾರ ಮಾಡ್ಕೊಂಡೆ. ಆಮೇಲೆ ಇಲ್ಲಿ ದೇವಸ್ಥಾನ ಕೂಡ ಒಂದು ಆಧ್ಯಾತ್ಮಿಕದಲ್ಲಿ ಸ್ಪಿರಿಚುವಲ್ಲಿ ಒಂದು ಮೆಡಿಟೇಷನ್ ಸೆಂಟ್ರ್ ಕೂಡ ಮಾಡ್ಕೊಂಡಿದ್ದೀವಿ. ಆ ಇದರಲ್ಲಿ ಇದು ಮಾಡ್ಕೊಂಡಿದ್ದೀವಿ. ಮತ್ತು ಕಲರ್ ಥೆರಪಿ ಮತ್ತು ಇದು ಮಾಡಿಕೊಂಡು ಅದರಲ್ಲೂ ಕೂಡ ಅದನ್ನು ರೈತರಿಗೆ ಇದಾಗಬೇಕಂತ ವಿಚಾರ ಮಾಡಿಕೊಂಡು ಅವ್ರಿಗೆ ಕಾಯಿಲೆ ಕಸಾಲೆಗಳು ಬಂದಂಥವಕ್ಕೆ ನಮ್ಮ ಕೈಲಾದಂಥ ನಾವು ಇದನ್ನು ವಿಚಾರ ಮಾಡ್ತಾಯಿದ್ದೀವಿ. ಮತ್ತು ಅದಕ್ಕೆ ತಕ್ಕಂತೆ ನಾವೀಗ ಫಸ್ಟ್ ನಾವು ಮಾಡಿ ಮಾಡಿ ಅಂತ ಹೇಳೋದ್ಕಿಂತ ನಾವು ಏನು ಮಾಡಿದ್ದೀವಿ ಅನ್ನೋದು ತೋರಿಸ್ಬೇಕಾದ್ದು ರೈತರಿಗೆ ಒಂದು ಮಾದರಿ. 25ರಿಂದ 30-40 ಸಾವಿರ ಹೇಗೆ ತಿಂಗಳ ದುಡಿಬೇಕು ಅನ್ನೋದು ಒಂದು ಥಿಯರಿಟಿಕಲ್ಲಾಗಿ ಎಲ್ಲ ಕಡೆ ಇರ್ತಾಯಿತ್ತು. ನಾವ್ಯಾಕೆ ಪ್ರಾಕ್ಟಿಕಲ್ಲಾಗಿ ನೋಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿ ಅಂಥದ್ದೊಂದು ಕಂಪ್ನಿ ಇದು ಮಾಡೋದು 4-5 ಲಕ್ಷ ನಾನು ಇನ್ಕಮ್ ಟ್ಯಾಕ್ಸೇ ಕಟ್ತಾ ಇದ್ದಂಥ ದೊಡ್ಡ MNC ಕಂಪ್ನಿಗಳಲ್ಲೇ ಕೆಲಸ ಮಾಡೀನಿ. 25 ವರ್ಷ ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾ ನಾನು ಕೆಲಸ ಮಾಡಿದ್ದೀನಿ. ಮಾಡ್ಕೊಂಡು ಬಂದಾದಮೇಲೆ ನನಗೇನು ಅನ್ನಿಸ್ತು, ಇದೆಲ್ಲ ಬಂದಮೇಲೆ ಇಲ್ಲಿ ಈಗ ನನಗೆ ಈ ಇದರಲ್ಲಿ ಸಂಪಾದನೆ ರೈತನಿಗೆ ಅವನು ಬದುಕೋದಕ್ಕೆ ಎಷ್ಟು ಸಂಪಾದನೆ ಆಗಬೇಕು ಅನ್ನೋದು ನಿಟ್ಟಿನಲ್ಲಿ ಒಂದು ಎರೆಹುಳು ಸಾಕಾಣಿಕೆ ಇರ್ಬೋದು, ಕಾಂಪೋಸ್ಟಿಂಗ್ ಇರ್ಬೋದು. ನೀವು ಅಲ್ಲಿ ನೋಡ್ತಾ ಇದ್ದೀರಾ, ಕಾಂಪೋಸ್ಟಿಂಗ್ ಏನು ಬೇಕೋ ಅದನ್ನೆಲ್ಲ ಡೆವಲಪ್ ಮಾಡ್ಕೊಂಡಿದ್ದೀನಿ. ನನ್ನ ಜಮೀನಿಗೆ ನಾನು ಯಾವುದೇ ರೀತಿಯಾದಂಥ ಗೊಬ್ಬರಗಳನ್ನು ಹೊರಗಡೆಯಿಂದ ತಂದು ಹಾಕ್ತಾ ಇಲ್ಲ, ಮತ್ತು ಆ ದುರಾಸೆನೂ ನನಗಿಲ್ಲ. ಈಗ ರೈತರಿಗೆ ಏನಾಗ್ತಾ ಐತೆ ಅಂತಂದರೆ ಹೆಚ್ಚಿಗೆ ಹಾಕಿ ಹೆಚ್ಚಿಗೆ ದುಡ್ಡು ತಗೊಂಬಿಟ್ಟು ಬೇಗನೆ ಎಲ್ಲ ರಿಸೋರ್ಸನ್ನು ಇದು ಮಾಡಬೇಕು ಅಂತ ಹೇಳೋದು. ಪ್ರತಿಯೊಂದು ನೀರು ಹಾಯಿಸೋದ್ರಿಂದ ಹಿಡಿದು, ವಾಟರ್ ಮ್ಯಾನೇಜ್ಮೆಂಟ್ ಹೇಳೋದು, ಫೈನಾನ್ಸ್ ಮ್ಯಾನೇಜ್ಮೆಂಟ್ ಹಿಡಿದು, ಮತ್ತು ಸಾಯಿಲ್ ಮ್ಯಾನೇಜ್ಮೆಂಟ್ ಅನ್ನೋದು, pH ಆಗಲಿ, ಒಂದು ಇದಾಗಲಿ, ಕಾರ್ಬನ್ ಕಂಟೆಂಟ್ ಆಗಲಿ, ಎಷ್ಟು ಎಷ್ಟು ಇರಬೇಕು, ಎಷ್ಟು ಇರಬೇಕು, ಎಷ್ಟಿಲ್ಲ, ಯಾಕಿದೆ, ಅದಕ್ಕೆ ನಾವು ಏನು ಮಾಡಬೇಕು ಅನ್ನೋದೊಂದು ಇದನ್ನು ಪ್ಲಾನಿಂಗ್ ಮಾಡಿಕೊಂಡು ಈಗ ಸಹ ಮೋಸ್ಟು 5 ವರ್ಷದಿಂದ ಇಲ್ಲೇ ಇದನ್ನು ಕೃಷಿ ಮಾಡಿಕೊಂಡು ಮತ್ತು ಬರ್ತಕ್ಕಂಥ ಪೇಷಂಟ್ಗಳಿಗೆ ನಾನು ಟ್ರೀಟ್ಮೆಂಟು ಕೂಡ ಮಾಡ್ತಾಯಿದ್ದೀನಿ. ನಾನು ಕಲರ್ ಥೆರಪಿನೂ ಕಲ್ತೀನಿ ಮತ್ತು ಆಯುರ್ವೇದ ಇದು ಪಂಚಗವ್ಯದಲ್ಲಿ ಸಿದ್ಧ ಆಗಿದ್ದೀನಿ. ಅದರಲ್ಲೇ ಕೂಡ ನಾನು PhD ಕೂಡ ಈಗ ಪರ್ಸ್ಯೂ ಮಾಡ್ತಾಯಿದ್ದೀನಿ, ಡಾಕ್ಟರ್ DP Ramesh ಅನ್ನೋರ ಇದರ ಮಾರ್ಗದರ್ಶನದಲ್ಲಿ. ಮತ್ತು ಕೆಲವು ಇನ್ನೊಬ್ಬರು ಅಜ್ಞಾತ ಗುರುಗಳ ಕಡೆಯಿಂದಲೂ ಸಾಧನ ಇದಕ್ಕೆ ಜ್ಯೋತಿಷ್ಯದಲ್ಲಿ ಆಗಿರ್ಬೋದು ಇದಾಯಿತು. ನನ್ನ ಮಗನಿಗೆ ಕಾಯಿಲೆ ಅನ್ನೋದನ್ನ ನನಗೆ ಗೊತ್ತಿರಲಿಲ್ಲ, ಏನು ಕಾಯಿಲೆ ಇದೆ ಅಂತ ಹೇಳ್ಬಿಟ್ಟು ನಿಮಾನ್ಸ್ ಆಯಿತು, ಎಲ್ಲ ಆಯಿತು. ಪ್ರತಿ ತಿಂಗಳು 30-35 ಸಾವಿರ ರೂಪಾಯಿ ಅವನಿಗೆ ವಿಚಾರ ಮಾಡ್ತಾಯಿದ್ದು, ಯಾಕೆ ಹಿಂಗಾಯಿತು ಏನಾಯಿತು ಅಂತ ಹೇಳ್ಬಿಟ್ಟು. ಆದರೆ ಅವನಿಗೆ ಏನಾದರೂ ಎಲ್ಲೂ ಸೊಲ್ಯೂಷನ್ ಸಿಕ್ಕಲಿಲ್ಲ. ಆಮೇಲೆ ಒಬ್ಬರು ಕಡೆ ಜ್ಯೋತಿಷ್ಯದಲ್ಲಿ ಅವನಿಗೆ ವಿಚಾರ ಮಾಡಿಕೊಟ್ರು, ಇದೇನೋ ಒಂದು ಸ್ವಲ್ಪ ಇದಿದೆ ನೋಡು ಈ ಗ್ರಹ ಇದೆ. ಆಮೇಲೆ ನಾನು ಈ ಜ್ಯೋತಿಷ್ಯದಲ್ಲಿ ಇಷ್ಟೆಲ್ಲ ನೋಡ್ಕೋಬೋದಾ ಅಂತ ಹೋದೆ. ಆಮೇಲೆ ಜ್ಯೋತಿಷ್ಯ ಬೇಸಿಕ್ ತಿಳ್ಕೊಂಡೆ, ಹೌದು ನಾನು ಏನಕ್ಕೆ ಬಂದಿದ್ದೀನಿ ಭೂಮಿ ಮೇಲೆ, ನನ್ನ ಕಾರ್ಯಕ್ಷೇತ್ರ ಏನಾಗಿರುತ್ತೆ, ನಾನು ಎಷ್ಟು ಮಾಡಬೇಕು, ಏನು ಇರಬೇಕು ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಸ್ಪಿರಿಚುವಲ್ ಆಗಿ ಧ್ಯಾನ ಮತ್ತು ಇದು ದೇವರು ಇದೆಲ್ಲ ಏನೇನು ಮಾಡಬೇಕು, ಎಷ್ಟು ಮಾಡಬೇಕು ಅನ್ನೋ ವಿಚಾರದಲ್ಲಿ step by step step by step step by step ಕಲ್ತ್ಕೊಳ್ತಾ ಬಂದೆ. ಈಗ ಜ್ಯೋತಿಷ್ಯ ಕ್ಲಾಸ್ಗಳನ್ನು ಮಾಡ್ತೀನಿ, ಮತ್ತು ಸಾವಯವ ಕೃಷಿಗಳದ್ದು ಮಾಡ್ತೀವಿ, ಮತ್ತು ಜೇನು ಸಾಕಾಣಿಕೆದು ರೈತರಿಗೆ ಇಲ್ಲಿ ತರಬೇತಿನೂ ಕೊಡ್ತಾ ಇರ್ತೀವಿ 15 ದಿವಸ ತಿಂಗಳಿಗೆ ಒಂದು ಸತಿ. ಮತ್ತು ಈ ಸಾವಯವದಲ್ಲಿ ಯಾವ ಥರ ಬೆಳಿಬೋದು ಮತ್ತು ಇದು ಮತ್ತು ನಮ್ಮ ಹತ್ರ ಬರ್ತಕ್ಕಂಥ ಪೇಷಂಟ್ಸು BP, sugar, kidney ಈ ಮೇಜರ್ ಇರ್ತಕ್ಕಂಥವ್ರು ಮತ್ತು ಕ್ಯಾನ್ಸರು ಒಂದು 10ರಲ್ಲಿ ಒಂದು 2 ಪೇಷಂಟ್ ಈಗ ಕ್ಯಾನ್ಸರು ಇದು ಕೂಡ ಜಾಸ್ತಿ ಆಗ್ತಾ ಇದ್ದಾರೆ. ಯಾಕೆ ಜಾಸ್ತಿ ಆಗ್ತಾ ಇದ್ದಾರೆ ಅಂತ ನಮ್ಮ ಪದ್ಧತಿ ನೋಡಿದಾಗ ಆಹಾರ ಕ್ರಮ ಸರಿ ಇರಲಿಲ್ಲ. ಈ ಆಹಾರ ಕ್ರಮ ಒಂದು ಸರಿ ಮಾಡ್ಕೊಂಡಾಗ ಮನುಷ್ಯ ಪ್ರತಿಯೊಂದು ಇದರಲ್ಲೂ ಕೂಡ ಅವನು ಡೆವಲಪ್ ಆಗ್ಬೋದು, ಅವನ ಆಲೋಚನಾ ಶಕ್ತಿನ ಬದಲಾಯಿಸ್ಬೋದು ಅಂತ ಅನ್ನಿಸ್ತಲ್ಲ. ಅವಾಗ ಏನು ಮಾಡಿದೆ, ಆವಾಗ ಒಂದೊಂದೇ ಸ್ಟಡಿ ಮಾಡ್ತಾ ಹೋದೆ. ಈಗ ಯಾಕೆ ಕಿಡ್ನಿ ಸ್ಟೋನ್ ಬರ್ತಾ ಐತೆ, ಕಿಡ್ನಿಯಿಂದ ನನಗೂ ಕೂಡ ಪರ್ಸ್ನಲ್ಲಾಗೆ ಕಿಡ್ನಿ ಸ್ಟೋನ್ ಆಗಿತ್ತು. ನಾನು ಅವಾಗಲೂ 1-1.5 ಲಕ್ಷ ರೂಪಾಯಿ ನಾವು ಖರ್ಚು ಮಾಡಿದ್ದು. ಈಗ ಯಾಕೆ ಈಗ ಬರ್ತಾ ಐತೆ ಅಂದಾಗ ಸಿಂಪಲ್ಲಾಗಿ ಬರ್ತಕ್ಕಂಥದ್ದು ಕಿಡ್ನಿ ಸ್ಟೋನಲ್ಲಿ ಇರ್ತಕ್ಕಂಥದ್ದು ನಾವು ದೇಸಿ ಹಸುವಿನ ತುಪ್ಪವನ್ನು ಬಳಸ್ತಾ ಇಲ್ಲ ಅನ್ನೋದು ಗೊತ್ತಾಯಿತು. ಮತ್ತು ದೇಸಿ ಅಕ್ಕಿ ರಾಗಿನ ಬಳಸ್ತಾ ಇಲ್ಲ ಅಂತ ಬಂದು ಗೊತ್ತಾಯಿತು. ಯಾಕೆಂದರೆ ಹೈಬ್ರಿಡಲ್ಲಿ ಯಾವುದೇ ರೀತಿಯಾದಾಗ ಸೀಡ್ಲೆಸ್ ಹಣ್ಣು ತಿಂದಾಗ ಸೀಡ್ಲೆಸ್ ಮಕ್ಕಳೇ ಹುಟ್ಟುಬರ್ತವೆ. ಈಗ ಆದ್ದರಿಂದ ಅದ್ರ ಶಕ್ತಿ ಇಲ್ಲದನ್ನು ನಾವು ಯಾಕೆ ನಿಶಕ್ತಿಯಾಗಿ ಆಗಬೇಕು ಅಂತ ಹೇಳ್ಬಿಟ್ಟು ಈಗ ನಮ್ಮಲ್ಲಿ ಕೊಪ್ಪಳದಲ್ಲಿ ಒಂದು ಸುಮಾರು ಒಂದು 100 ಜನ ರೈತರನ್ನ ಐಡೆಂಟಿಫೈ ಮಾಡಿಕೊಂಡು ಅವ್ರ ಜೊತೆ ಸಖ್ಯವನ್ನು ಮಾಡ್ಕೊಂಡು ಕೋಆಪ್ರೇಷನ್ ಮಾಡಿಕೊಂಡು ರೈತ ಅವ್ನು ಬೆಳೆದು ಅವನ ಲಾಭಕ್ಕೆ ಅವ್ನು ಮಾರ್ಕೋಬೇಕು. ಈಗ ಮನೆ ಮನೆಗೂ ಕೂಡ ಅಕ್ಕಿ ರಾಗಿ ಆಗಲಿ ಏನೇ ಆಗಲಿ ಅವ್ರಿಗೆ ಕೊಡ್ತೀವಿ. ಮತ್ತು ಟ್ರೀಟ್ಮೆಂಟು ಹಾಗೆ ಮಾಡ್ತೀವಿ. 10 ರೂಪಾಯಿಂದ ಹಿಡಿದು 10 ಲಕ್ಷ ತಕಲೂ ಟ್ರೀಟ್ಮೆಂಟ್ ಮೆಥಡ್ಸ್ ಇದ್ದಾವೆ ಇವತ್ತು ಮಾರ್ಕೆಟಲ್ಲಿ. ಆದರೆ ಗ್ಯಾರಂಟಿ ಯಾರೂ ಇದು ಮಾಡ್ತಾಯಿಲ್ಲ. ಆದರೂ ನಾವು ಗ್ಯಾರಂಟಿಗೆ ವಿಚಾರ ಮಾಡಿಕೊಂಡು ಅವನಿಗೆ ಯಾವುದೇ ರೈತನಿಗೆ ಹೊರೆ ಆಗಬಾರ್ದು ಮತ್ತು ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು. ಅವನು ಕೂಡ ಫೈನಾನ್ಸ್ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡ್ಕೋಬೇಕು, ಅವ್ನ ಮಕ್ಳು ಫೀಸ್ ಆಗಲಿ ಒಂದು ಇದಾಗಲಿ, ಒಂದು ಹಸುವನ್ನ ಇಟ್ಕೊಂಡು ಅವ್ನು ಏನೇನೋ ಇದು ಮಾಡ್ಕೋಬೋದು ಅಂತಂತಂದರೆ ಒಂದು ಸಗಣಿ ಎತ್ಕೊಂಡು ಬೆರಣಿ ಮಾಡ್ಕೊಂಡು ಅದರಲ್ಲಿ ದೀಪಗಳು ಮಾಡ್ಕೊಂಡ್ರು ಇವತ್ತು ಎಷ್ಟೋ ಇದಾಗ್ತೈತೆ. ಇವತ್ತು ನಮಗೆ ಬೇಕಾಗಿರೋದು ತಿಂಗಳ 4ರಿಂದ 5 ಲೀಟ್ರ್ ತುಪ್ಪ ಬೇಕಾಗಿದೆ ನಮ್ಮ ಪೇಷಂಟ್ಸ್ಗೆ. ಕಿಡ್ನಿಗೆ ರಾಮಬಾಣ ಅಂತಂದರೆ ನಾಟಿ ಹಸುವಿನ ತುಪ್ಪ ಮತ್ತು ಕೆಂಪಕ್ಕಿ, ಈ ಎರಡು ಐಟಮ್ಮು ಅವ್ನಿಗೆ ಕಿಡ್ನಿ ಹೋದರೆ ಸೊಂಟ ಬಿಗಿ ಆಗುತ್ತೆ. ಸೊಂಟ ಬಿಗಿ ಆಯಿತು ಅಂತಂತಂದರೆ ಎಲ್ಲದೂ ಸರಿ ಆಗುತ್ತೆ. ಇಲ್ಲೇ ಹೇಳ್ತಾರೆ ಕೈ ಬಾಯಿ ಕಚ್ಚ ಕಣೋ, ಮೂರು ಶುದ್ಧ ಆದರೆ ಜಗತ್ತನ್ನು ನೀವು ಗೆಲ್ಬೋದು, ಎಲ್ಲಿ ಬೇಕಾದ್ರೂ ಬದುಕ್ಬೋದು ಅಂತ ಹೇಳ್ತಾ ಇದ್ರು. ಇವೆಲ್ಲ ಇರ್ತಕ್ಕಂಥ ಸಾರ ನಮ್ಮ ಭೂಮಿನಲ್ಲಿ. ಈಗ ನಮ್ಮ ಭೂಮಿ ಏನಾಗಿದೆ, ಎಲ್ಲ ಅದು ಇದು ಹಾಕಿ ಹಾಳುಮಾಳು ಹಾಕಿ ಏನೂ ಬರ್ದಂಗಾಗಿದೆ. ಏನಾದರೂ ಹಾಕಿದ್ರೆ ಬರುತ್ತೆ, ಇಲ್ಲ ಬರಲ್ಲ ಅನ್ನೋ ಮಟ್ಟಕ್ಕೆ ನಾವು ಅದನ್ನು ಹಾಳು ಮಾಡಿದ್ವಿ. ಯಾವುದೇ ಬರಡ್ರ ಭೂಮಿ ಇದು ಕೂಡ ನೀವು ನೋಡ್ತಾ ಇದ್ರೆ ಈಗ ಇರತಕ್ಕಂಥದ್ದು ನಾನು ಇದ್ದಾಗ ಯಾವುದೂ ಇರಲಿಲ್ಲ, ಎಲ್ಲ ಒಣ ಇದಾಗಿರ್ತಿತ್ತು. ಈಗ ನಾ 3-4 ವರ್ಷದಿಂದ ಬಂದಮೇಲೆ ಎಲ್ಲ ಪ್ರತಿಯೊಂದು ಇದು ಮಾಡ್ಕೊಂಡು ಯಾವುದ್ಯಾವುದಕ್ಕೆ ಏನೇನು ಬೇಕು ಕಾಲಕ್ಕೆ ತಕ್ಕಂತೆ ನಾವು ಕೂಡ ನಮ್ಮ ಕೃಷಿ ಆಧಾರಿತ ಇದನ್ನು ಈಗ ನಂದು ಜೀರೋ cultivation, ಇದು ಯಾವುದೇ ರೀತಿ cultivation ಆಗಲಿ ಏನು ಮಾಡಲ್ಲ. ಸ್ವಲ್ಪ ಹಸುಗಳಿಗೆ ಕರುಗಳಿಗೆ ಏನೋ ಬೇಕು ಅಂದರೆ ಮಾತ್ರ ಜೋಳಕ್ಕೆ ಒಂದು ಸ್ವಲ್ಪ ಹಾಕ್ಕೊತೀವಿ, ಅಷ್ಟು ಬಿಟ್ಟರೆ ಬೇರೆ ಏನೂ ಇದಲ್ಲ. ಆಮೇಲೆ ಎಕ್ಸ್ಟರ್ನಲ್ ಆಗಿ ಬೇರೆ ಫುಡ್ಡು ಹೊರಗಡೆ ಅದನ್ನು ಈ ಬೂಸ ಆ ಬೂಸ ಈ ಬೂಸ ಅವೆಲ್ಲ ಹಾರ್ಮೋನ್ನ ಹಾಲನ್ನ ಉತ್ಪತ್ತಿ ಕೃತಕವಾಗಿ ಹಾಲನ್ನ ಉತ್ಪತ್ತಿ ಮಾಡಲಿಕ್ಕೋಸ್ಕರನೇ ಹುಟ್ಟಿರ್ತಕ್ಕಂಥ ಫುಡ್ಗಳನ್ನೆಲ್ಲ ಹಾಕಿ ಜನ ವಿಷ ಹಾಕಿ ವಿಷನೇ ತಿಂತಾ ಇದೀವಿ ನಾವು. ವಿಷ ತಿಂದಮೇಲೆ ವಿಷನೇ ಕಕ್ಕಬೇಕಲ್ವರ, ಬೇವಿನ ಸೊಪ್ಪು ತಿಂದಮೇಲೆ ಬೇವಿಂದ ವಿಷನೇ ನಮಗೆ ಬರಬೇಕು. ಆ ಮಟ್ಟಕ್ಕೆ ನಾವು ವಿಷ ವಿಷಮುಕ್ತ ಆಹಾರ ಮಾಡಬೇಕು ಅಂತಂದರೆ ಫಸ್ಟ್ ನಾವು ರೈತ ಸರಿ ಹೋಗ್ಬೇಕು. ರೈತ ದೇಶದ ಬೆನ್ನೆಲುಬು. ಈ ಬೆನ್ನೆಲುಬಿಗೆ ಬೆನ್ನೆಲುಬಿಲ್ಲ ಅಂತಂದರೆ ಯಾಕೆ? ಅವನೇ ಆಹಾರನೇ ಸರಿ ಇಲ್ಲ. ಅವನ ಆಹಾರ ಸರಿ ಮಾಡ್ಕೊಂಡಾಗ ಆಟೋಮೆಟಿಕ್ಕಾಗಿ ಎಲ್ಲ ಪ್ರತಿಯೊಂದು ಇದಾಗಿರ್ತಕ್ಕಂಥವು ಸರಿ ಹೋಗ್ತವೆ. ಅವನ ಈಗ ನೋಡಿದರೆ ನಿಮಗೆ ತಿಪ್ಪೆಗಳೇ ಇಲ್ಲ. ಯಾವ್ದಾರ ಮನೆಗೆ ಹೋಗ್ತೀನಿ ತಿಪ್ಪೆ ಇಲ್ಲ, ಆಮೇಲೆ ನಾಟಿ ಹಸುಗಳಿಲ್ಲ, ಎಲ್ಲ ಸೀಮೆ ಹಸುಗಳನ್ನೇ ಕಟ್ಕೊಂಡು ಹಾಲಿನ ಮೇಲೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗಿರೋದು, ನಾವು ಡಿಪೆಂಡ್ ಆಗಿರೋದು ಹಾಲಿನ ಮೇಲೆ. ಬೇರೆ ಬೇರೆ ಇವಿದಾವೆ ನಮಗೆ ಬಿಸ್ನೆಸ್ ಮಾಡ್ಬೇಕಾದ್ರೆ ಬೇರೆ ಬೇರೆ ಥರ ಸ್ಟಾಕ್ ಶೇರ್ ಆಗಲಿ ಯಾವುದರ ಆಗಲಿ ಪ್ರತಿಯೊಂದ್ರಾಗೂ ಇದು ಮಾಡಬೇಕು. ಬಟ್ ನಮ್ಮಲ್ಲಿ ಪ್ಲಾನಿಂಗ್ ಇಲ್ಲ. ನಾವೇನು ಮಾಡ್ತಾ ಇದೀವಿ, ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಳೋದು, ಆ ಸಾಲಕ್ಕೆ ತಕ್ಕಂತೆ ಡೈರಿನಲ್ಲಿ ಹಾಲಿನ ಮೇಲೆ ಡಿಪೆಂಡ್ ಆಗೋದು, ಹಾಲು ಕೊಡಲಿಲ್ಲ ಅಂತಂದರೆ ಕೃತಕವಾಗಿ ಆಹಾರವನ್ನು ತಂದು ಹಾಕೊಳೋದು, ಈ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, ಅಲ್ಟಿಮೇಟಾಗಿ ಮನುಷ್ಯನ ಮೇಲೆ ಟೆನ್ಷನ್ನು ಪ್ರೆಷರ್ ಬೀಳ್ತಾ ಐತೆ. ಟೆನ್ಷನ್ನು ಪ್ರೆಷರು ಯಾವಾಗ ಬಿತ್ತು, ಸರಿಯಾದ ನಿದ್ದೆ ಇಲ್ಲ ಅಂದರೆ ಗ್ಯಾಸ್ಟ್ರಿಕ್ಕು. ಗ್ಯಾಸ್ಟ್ರಿಕ್ಕು ಎಲ್ಲ ಕಾಯಿಲೆಗಳಿಗೆ ಮೂಲ ಆಗಿರೋದ್ರಿಂದ ಆ ಮೂಲ ಕಾಯಿಲೆ ಬಂತು ಅಂತಂದಾಗ BP sugar ಆಟೋಮೆಟಿಕ್ಕಾಗಿ ಅವ್ರಿಗೆ ಬರ್ತವೆ. ಮತ್ತು ಅದಾದಮೇಲೆ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ. ಈ ಪ್ರಾಬ್ಲಮ್ ಆದ ತಕ್ಷಣ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಪ್ರಾಬ್ಲಮ್ ಆಗುತ್ತೆ. ಮನೆಯಲ್ಲಿ ಒಂದು ಸಣ್ಣ ಮಗುಗೆ ಆಯಿತು, ಒಂದು ಇದ್ರಿಗೆ ಆಯಿತು, ಏನಾದರೂ ಅವನಿಗೆ ಪ್ರಾಬ್ಲಮ್ ಆಯಿತು ಅಂತಂದರೆ ಪ್ರತಿಯೊಂದು ನಮಗೆ ಏನಾದರೂ ಆದಂಗೆ ಅಷ್ಟೇ. ಏಕೆಂದರೆ ಮನುಷ್ಯ ಮನೆಯಲ್ಲಿರ್ತಕ್ಕಂಥ ಯಜಮಾನನಿಗೆ ಸ್ವಲ್ಪ ಇದಾಯಿತು ಅಂದರೆ ಇಡೀ ಮನೆಯೇ ಇದಾಗಿರುತ್ತೆ. ಇವತ್ತು ಎಷ್ಟೋ ಜನಕ್ಕೆ ಇನ್ಸೂರೆನ್ಸ್ ಆಗಲಿ ಅದ್ರ ಬಗ್ಗೆ ಆಗಿರ್ತಕ್ಕಂಥ ಮಾಹಿತಿನೂ ಇರೋದಿಲ್ಲ. ಸಣ್ಣ ಸಣ್ಣ ಈಗ 150 ರೂಪಾಯಿ 300 ರೂಪಾಯಿ ಕಟ್ಟಿರ್ತಕ್ಕಂಥ 5 ಲಕ್ಷ 10 ಲಕ್ಷ ಎಮರ್ಜೆನ್ಸಿ ಬಂದರೆ ಇನ್ಸೂರೆನ್ಸ್ಗಳಿದ್ದಾವೆ, ಅವನ್ನ ಇದು ಮಾಡ್ತಕ್ಕಂಥ ಒಂದು ಶಕ್ತಿ ಇಲ್ಲ. ಆಮೇಲೆ ನಮ್ಮ ಪ್ಯಾನಲ್ ಬೋರ್ಡ್ನ ಯಾವ ಥರ ಒಂದು ಸ್ಟ್ಯಾಂಡರ್ಡ್ ಆಗಿ ನಾವು ಇಟ್ಕೋಬೇಕು, ಅದನ್ನು ಸ್ಟ್ಯಾಂಡರ್ಡ್ ಆಗಿ ಸೇಫ್ಟಿಯಾಗಿ ಅದನ್ನು ವಿಚಾರ ಮಾಡಬೇಕು ಅನ್ನೋ ಒಂದು ಪರಿಜ್ಞಾನನೂ ನಮಗೆ ಇರೋದಿಲ್ಲ. ಸಣ್ಣ ಪುಟ್ಟದ್ದು ಯಾವುದಾದ್ಕೋ ಹೋಗಿ ಈಗ ಬೆಳಗ್ಗೆ ತೋಟಕ್ಕೆ ಹೋಗಿ ತೊಕ್ಕಂದ ಮನೆಗೆ ಬಂದು ಇಕ್ಕಂದ ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟೈತೆ. ಬೆಳಗ್ಗೆ ಒಂದು 5 ಲೀಟ್ರ್ ಹಾಲು ತಗೊಂಡೋಗಿ ಹಾಕ್ಬಿಟ್ಟು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಅವ್ರು ಬಂದು ತಿರ್ಗಾ ಮತ್ತೆ 10-11 ಗಂಟೆಗೆ ಬಂದ್ಬಿಟ್ಟು ತಿಂಡಿ ತಿಂದು ಒಂದು ರೌಂಡ್ ಹೊಡೆದ್ಬಿಟ್ರು, ತಿರ್ಗಿ ಮಧ್ಯಾಹ್ನಕ್ಕೆ ಅಲ್ಲೇ 3 ಗಂಟೆಗೆ ಅಲ್ಲೇ ಹಾಲು ಅಲ್ಲೇ ರೆಡಿ ಮಾಡಿಬಿಟ್ಟು ತಿರ್ಗಿ ಹೊತ್ಕೊಂಡು ಹೋಗೋದು. ಇದು ಇದಾಗ್ತಾ ಐತೆ. ಯಾವುದೇ ರೈತ ಆಗಲಿ, ಇದು ಕೂಡ ಕೃಷಿ ಕೂಡ ಒಂದು ಇಂಡಸ್ಟ್ರಿ ಅಂತ ತಿಳ್ಕೊಂಡು ನಾನು ಇವತ್ತೇನು ಮಾಡಬೇಕು, ಇವತ್ತು ನಾನು ಏನು ಅರ್ನ್ ಮಾಡಿದೆ, ಇವತ್ತು ಯಾವ ಇದ್ರ ಬಗ್ಗೆ ನನ್ನ ಮನಸ್ಥಿತಿ ಯಾವ ಥರ ಇದೆ, ನನ್ನ ಮನಸ್ಥಿತಿ ಸರ್ಬೇಕಾದ್ರೆ ನಾನು ತಿಂತಕ್ಕಂಥ ಆಹಾರ ಯಾವ ಥರ ಇದೆ, ಮನೆಯಲ್ಲಿ ಇರ್ತಕ್ಕಂಥವ್ರು ಆಹಾರ ಕ್ರಮ ಸರಿ ಇಲ್ದಲೇ ಇರೋದ್ರಿಂದ ಅವ್ರ ಮನಸ್ಥಿತಿ ಹೇಗಾಗಿದೆ, ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀಳ್ತಾ ಇದೆ, ನಾವು ಯಾವ ಥರ ಇದ್ದೀವಿ, ಕುಟುಂಬದಲ್ಲಿ ಎಲ್ಲರೂ ಒಂದೇ ಟೇಬಲ್ ಕೂತ್ಕೊಂಡು ಊಟ ಮಾಡೋ ಅಂಥ ಪರಿಸ್ಥಿತಿ ಎಲ್ಲಿದೆ ಇವತ್ತು? ಒಬ್ರು ಒಳಗಿದ್ರೆ ಒಬ್ರು ಈಚೆ ಇರ್ತಾರೆ, ಒಬ್ರು ಈಚೆ ಇದ್ರೆ ಒಬ್ರು ಒಳಗಿರ್ತಾರೆ. ಈ ಥರ ಪರಿಸ್ಥಿತಿಗಳು ಮನೆಯಲ್ಲೇ ನಿರ್ಮಾಣ ಆಗಿ ಅವಿಭಕ್ತವಾಗಿರ್ತಕ್ಕಂಥ ಕುಟುಂಬಗಳು ಇವಾಗ ವಿವಿಧ ವಿವಿಧವಾಗಿ ಆಗಿದೆ. ಯಾಕೆ ಅಂದರೆ ಟಿವಿನಲ್ಲಿ ಬರ್ತಾ ಇರ್ತಕ್ಕಂಥ ಸೀರಿಯಲ್ಗಳಾಗಿರೋದು ಮನೆಯೊಂದು ಮೂರು ಬಾಗಿಲು, ಮೂರು ಬಾಗಿಲು ಫಸ್ಟ್ ಇತ್ತು, ಈಗ 10 ಬಾಗಿಲಾಗಿದ್ದಾವೆ. ಮತ್ತು ಮನಸ್ಸೇ ಪೂರ್ತಿ ಒಡೆದೋಗಿದೆ. ಯಾವುದೇ ಇರ್ತಕ್ಕಂಥ ಸಂಬಂಧ ಆಗಲಿ ಒಂದು ಇದಾಗಿರ್ತಕ್ಕಂಥ ಒಂದು ವಿಚಾರಗಳು ಇಲ್ಲ. ಆದ್ದರಿಂದ ನಮ್ಮ ಇದನ್ನು ನಾವೇ ಆಗಿ ಮಾದರಿಯಾಗಿ ತೋರಿಸೋ ಅಂಥ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾವು ಬೆಳೆಸ್ಕೋಬೇಕು. ಮತ್ತು ಆಸೆಯೇ ದುಃಖಕ್ಕೆ ಮೂಲ ಅಂತಕ್ಕಂಥದ್ದು ಒಂದು ಇರ್ತಕ್ಕಂಥದ್ರಿಂದ ರೈತ ನಾನು ನ್ಯಾಚುರಲ್ಲಾಗಿ ಬೆಳೆದಿದ್ದ ಅಷ್ಟು ತಿನ್ನೋ ಬದಲು ಇಷ್ಟೇ ತಿನ್ನಬೇಕು, ಅಷ್ಟೇ ತಿನ್ಬೇಕು. ಹಾಗಂತ ಕನ್ಸು ಕಾಣಬಾರ್ದು ಅಂತ ಏನಿಲ್ಲ, ಅವ್ನು ಎಲ್ಲಿ ಬೇಕಾದ್ರೂ ಕನ್ಸು ಬಾರ್ದು, ಟಾರ್ಗೆಟ್ ಹಾಕಬೇಕು, ನಾನು ಇಷ್ಟು ಸಂಪಾದನೆ ಮಾಡಲೇಬೇಕು, ನನ್ನ ಮಗನ ಫೀಸ್ ಕಟ್ಟಲೇಬೇಕು, ನನಗೆ ಓದಿಸ್ಲೇಬೇಕು ಅಂತ. ಮೊದಲಾದರೆ ಗುರುಕುಲ ಶಿಕ್ಷಣ ಇರ್ತಿತ್ತು. ಪ್ರತಿಯೊಂದು ಗುರುಕುಲದ ಶಿಕ್ಷಣದಲ್ಲಿ ನಾನು ಪ್ರತಿಯೊಂದು ನೋಡಿದ್ದೆ. ಹಾಗೆ ನನ್ನ ಮಗ ಕರೋನಾ ಬಂದ ತಕ್ಷಣ ನಾನು ನನ್ನ ಮಗ ಒಂದು 1.75 ಲಕ್ಷದಲ್ಲಿ ಓದ್ತಾ ಇದ್ದು, ಆ ಸ್ಕೂಲ್ನ ಬಿಡಿಸಿ ನಾನು ಕರ್ಕೊಂಬಂದು ಇಲ್ಲಿ 20 ಕುರಿ ಮಾಡಿ ಕೊಟ್ಟಿದ್ದೆ ಅವನಿಗೆ. 20 ಕುರಿ ಮಾಡಿ ಕರೋನಾದಲ್ಲಿ ಅವನು ಇಲ್ಲೇ ಕೂತ್ಕೊಂಡು ಇವಾಗ ನೋಡಿ ಅವನು ಏವಿಯೇಷನ್ ಇಂಜಿನಿಯರಿಂಗ್ ಹೋಗಿದ್ದಾನೆ. ಅವನು ಏವಿಯೇಷನ್ ಇಂಜಿನಿಯರಿಂಗ್ ಓದ್ತಾನೆ. ಒಬ್ಬಂದು ಇನ್ನೂ ಆರೋಗ್ಯ ಸ್ವಲ್ಪ ಇನ್ನೂ ಸುಧಾರಿಸ್ತಾ ಐತೆ. ಯಾಕೆಂದ್ರೆ ನಾನೇ ಸ್ವತಃ ನಮ್ಮ ಇದ್ರ ಮಾಡಿರ್ತಕ್ಕಂಥ ಆರೋಗ್ಯದ ಏನು ಉತ್ಪನ್ನಗಳಿದಾವೆ ಅವನ್ನ ನಾವು ಅವನಿಗೆ ಕೊಡ್ತಾ ಇದ್ದೀವಿ. ಮತ್ತು ಇದು ಗ್ರ್ಯಾಜುಯಲ್, ಈಗ ಒಂದೇ ದಿವಸಕ್ಕೆ ಎಲ್ಲ ಇದಾಗಬೇಕು ಅಂತ ಏನಿಲ್ಲ. ಈ ಒಂದೊಂದು ಟ್ಯಾಬ್ಲೆಟ್ ತಗೊಂಡಾಗ ಏನಾಗ್ತಾ ಐತೆ ಅವತ್ತಿಗೆ ಮಾತ್ರ ಅದು ಇದು ಆವತ್ತಿನ ದಿವಸಕ್ಕೆ ಅಷ್ಟೇ ಆಗ್ತಾ ಇದೆ. ಬಟ್ ಪರ್ಮನೆಂಟ್ ಸೊಲ್ಯೂಷನ್ ಇದು ಕೊಡ್ತಾ ಇಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತಂದರೆ ರೈತನ ಮನಸ್ಥಿತಿ ಚೇಂಜ್ ಆಗಬೇಕು, ಮತ್ತು ಅವನ ಆಹಾರ ಕ್ರಮ ಬದಲಾಗಬೇಕು. ಅವನು ಬದಲಾದರೆ ಇಡೀ ಊರು ಬದಲಾಗುತ್ತೆ, ಇಡೀ ಊರು ಬದಲಾದಾಗ ಇಡೀ ದೇಶ ಬದಲಾಗುತ್ತೆ. ಈ ವಿಚಾರವಾಗಿ ನಾವು ಎಲ್ಲರೂ ಒಟ್ಟಾರೆಯಾಗಿ ನಾವು ಶ್ರಮಿಸಿದಾಗ ನೋಡಿ, ಈ ಜಮೀನಲ್ಲಿ ನನ್ನ ಎಡಗಡೆ ಬಲಗಡೆ ಯಾವ ಕಡೆ ಕಾರ ನೋಡಿ ಎಲ್ಲ ಕೆಮಿಕಲ್ ಹೊಡೆದಿರೋದೆ. ಸ್ಪ್ರೇ ಇಲ್ದಲೇ ಜನ ಇದೇ ಇಲ್ಲ. ಯಾಕೆ ಅಂತಂದರೆ ಈಗ ಅಷ್ಟು ಸ್ಪ್ರೇ ಮಾಡಿ ಅಷ್ಟೆಲ್ಲ ಮಾಡಿ ನಾವೆಲ್ಲೇನು ಊಟ ತಿಂಡಿ ಮಾಡಂಗೇನಿಲ್ಲ. ಅಡಿಕೆ ತೋಟದಲ್ಲಿ ಅದೆಲ್ಲ ಅಷ್ಟೊಂದು ಬೇಕಾಗಿಲ್ಲ. ನಿಮ್ಗೆ ಒಂದು malenadgidda ಅಥವಾ ಎರಡು malenadgidda ಕಟ್ಕೊಂಡ್ರೆ ಸುಮಾರು 1 ಎಕರೆನೆಲ್ಲ ನಿಮಗೆ ನೋಡಿ ನಮ್ಮ ತೋಟದಲ್ಲಿ ಎಲ್ಲ ನಿಮಗೆ ಶಾದ್ರೆ ಕಳೆ ಕಾಣ್ತಾ ಇದೆಯಾ, ಎಲ್ಲ ಮೇಯ್ದು ಬಿಡ್ತವೆ, ಎಲ್ಲ ಕ್ಲೀನ್ ಮಾಡ್ಕೊಡ್ತವೆ. ಅಲ್ಲೇ ಊಟ ತಿಂಡಿ ಮಾಡ್ದ ಅವು ಕೂಡ ಕಸ ಅಲ್ಲೇ ಆಗ್ತವೆ. ಇದನ್ನ ಏನಾಗುತ್ತೆ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಗೆ ತೋಟನೂ ಇದಾಗುತ್ತೆ, ಮತ್ತು ಹಸು ಹಾಲನ್ನು ಕುಡ್ದಂಗೆ ಆಗುತ್ತೆ. ಹಸು ಮೇಲೆ ಈಗ ನೋಡಿ ಅಮೆರಿಕಾದಲ್ಲಿ ಹಸು ಮೇಲೆ ಒಂದು ಕೈಯಾಡಿ, ಅದು ಏನು ಸೀಮೆ ಹಸಿನ ಮೇಲೆ ಹಿಂಗೆ ಕೈಯಾಡಿ ಇದು ಮಾಡ್ಕೊಳ್ಳಿಕ್ಕೆ, BP sugar control ಮಾಡ್ಕೊಳ್ಳಿಕ್ಕೆ, ಸ್ಟ್ರೆಸ್ನ ಮ್ಯಾನೇಜ್ ಮಾಡಲಿಕ್ಕೆ $250 ತಗೊತಾ ಇದ್ದಾರೆ. ನಮ್ಮದು ನಾಟಿ ಹಸು, ನಮ್ಮ ಇದನ್ನ ನಮ್ಮ ಸಂಸ್ಕೃತಿನ ಅವರು ಅಳವಡಿಸ್ಕೊತಾ ಇದ್ದಾರೆ ಅಂದಾಗ ನಮ್ಮ ಸಂಸ್ಕೃತಿ ಬಗ್ಗೆ ನಮ್ಗೆ ಯಾಕೆ ಒಂದು ಗಂಜು ನೋಡಿ, ಒಂದು ಹಾಲು ಬಂದು ನಿಮಗೆ ಅಮ್ಮಮ್ಮ ಅಂತಂತಂದರೆ ಒಂದು 50ರಿಂದ 100 ರೂಪಾಯಿ. ಅದೇ ಒಂದು ಗಂಜು ಡಿಸ್ಟಿಲ್ ಮಾಡಿ ನೀವು ಕೊಟ್ಟರೆ 200 ರೂಪಾಯಿವರೆಗೂ ಸೇಲ್ ಮಾಡ್ತಾ ಇದ್ವಿ. ಅದೇ ಗಂಜನ್ನ ನಾವು ಮನುಷ್ಯ ಬೆಳಗ್ಗೆ ಎದ್ದು ಸಂಜೆ ಹೊತ್ತು ಒಂದೊಂದು ml ನಾವು ಕುಡಿತಾ ಇದ್ದಾಗ ಆಟೋಮೆಟಿಕ್ಕಾಗಿ ಕ್ಯಾನ್ಸರ್ ಅಲ್ಲ ಯಾವುದೇ ಕಾಯಿಲೆಗಳು ಇದ್ದರೂ ಕೂಡ ಇವತ್ತು ಸುಧಾರಿಸ್ಕೋಬೋದು, ಒಂದು ಇದು ಮಾಡ್ಕೋಬೋದು, ಎಲ್ಲದೂ ಪ್ರತಿಯೊಂದು. ಯಾಕೆಂದರೆ ಗೋ ಅನ್ನೋದು, ಗೋಮಾತೆ ಅನ್ನೋದು 33 ಕೋಟಿ ದೇವತೆಗಳು ಇರ್ತಕ್ಕಂಥ ಒಂದು ಇರ್ತಕ್ಕಂಥ ಹಸು ಅದು. ಆ ಗೋಮಾತೆಯನ್ನು ನಾವು ನಂಬಿದಾಗ, ಗೋಮಾತೆ ಭೂಮಾತೆ ಅಂತ ಏನು ಹೇಳ್ತೀವಿ, ಅವ್ರಿಗೆ ನಾವು ಬೆಲೆ ಕೊಟ್ಟಾಗ ಆಟೋಮೆಟಿಕ್ಕಾಗಿ ನಮ್ಮ ಇರ್ತಕ್ಕಂಥ ನಮ್ಮ ಸಂಸ್ಕೃತಿ, ನಮ್ಮ ಮಕ್ಕಳು, ನಮ್ಮ ವಿಚಾರ ಆಚಾರ ಎಲ್ಲವೂ ಪ್ರತಿಯೊಂದು ಆಗ್ತಾ ಇದೆ. ಈಗ ನೋಡ್ತಾ ಇದ್ರೆ ಇದು ಬಸವ, ಇವನ್ನ ಇನ್ನೂ ಕರ್ಕೊಂಡು ಹೋಗ್ತೀವಿ, ಹೊರಗಡೆ ಕರ್ಕೊಂಡು ಹೋಗ್ತೀವಿ, ಜನಗಳು ಪಾದ ಪೂಜೆ ಮಾಡ್ತಾರೆ, ಇದೆಲ್ಲ ಮಾಡ್ತಾರೆ. ಇವ್ರ ಜೊತೆಗೆ ಇನ್ನು punganur ಇದ್ರ ಜೊತೆಗೆ ಇದು ಮಾಡ್ತಾರೆ. ಪ್ರತಿಯೊಂದು ನಾವು ನಮ್ಮಲ್ಲಿ ಹಸುಗಳು ಸಂತತಿನ ನಾವು ಜಾಸ್ತಿ ಮಾಡಲಿಕ್ಕೆ ಇನ್ನು ನಮ್ಮ ಈ ವರ್ಷದ ನಮ್ಮ ಪ್ಲಾನ್ ಏನಂತ 101 ಹಸುಗಳನ್ನ ನಾವು ವಿಚಾರ ಮಾಡ್ಕೊಂಡು ಇಲ್ಲಿ ಸಾಕಬೇಕು. ಆ 101 ಹಸುಗಳು ಮರಿಗಳನ್ನ ಯಾರಿಗಾದ್ರೂ ಆರ್ಥಿಕವಾಗಿ ಇರ್ತಕ್ಕಂಥವ್ರಿಗೆ ಉಚಿತವಾಗಿ ಕೊಡೋ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ. ನಮ್ಮ ತಾತವರ ಹೆಸರಲ್ಲಿ ಪಟೇಲ್ ಸಿದ್ದೇಗೌಡ ಅಂತ ನಮ್ಮ ತಾತವರಿದ್ದರು, ಅವರ ಹೆಸರಲ್ಲಿ ಒಂದೊಂದು ಹಸುಗಳನ್ನ ನಾವು ಕೊಡಬೇಕು. ಈಗ ಅಲ್ಲೇ 5-6 ಕೊಟ್ಟಿದ್ದೀವಿ, ಅವ್ರು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಬಟ್ ನಮಗೇನೋ ಸರ್ಟನ್ ಕಂಡೀಷನ್ ಹಾಕ್ಕೊಂಡಿದ್ದೀವಿ. ಈಗ 60,000 ಯೋಚನೆಗಳು ಬರ್ತಾ ಇದಾವಲ್ಲ, ಅವನ್ನೆಲ್ಲ ಕಡಿಮೆ ಮಾಡಿ ಬೆಳಗ್ಗೆ ನೋಡಿ, ನಾನು ಬೆಳಗ್ಗೆ ನಿಮಗೊಂದು ಸಿಂಪಲ್ ಆಗಿರ್ತಕ್ಕಂಥದ್ದು 6 ಗಂಟೆ ಮತ್ತು 9 ಗಂಟೆ, 12 ಗಂಟೆ, 3 ಗಂಟೆ, ತಿರ್ಗ ಮತ್ತೆ ಸಾಧ್ಯ ಆದರೆ 3 ಗಂಟೆ ನೈಟು, ಇದೆಲ್ಲ ಮಾಡಿದ್ರೆ ಒಂದು 5-10 ನಿಮಿಷ ಆ ಗಂಟೆಗೆ ಒಂದು ಸತಿ, ಆ್ಯಕ್ಚುಲಿ ಗಂಟೆಗೆ 2, 5-10 ನಿಮಿಷ. ನಮ್ಮ ಬ್ರೈನ್ ಕೆಪಾಸಿಟಿ ಇರ್ತಕ್ಕಂಥದ್ದೇ 40 ನಿಮಿಷ. 40 ಈಗ ಯೂಸ್ವಲಿ ನಿಮಗೆ ನೋಡಿರ್ಬೋದು, ಪೀರಿಯಡ್ ಎಲ್ಲ ಹಾಕಿರ್ತಕ್ಕಂಥ ಸ್ಕೂಲಲ್ಲೆಲ್ಲ 40-45 ನಿಮಿಷಕ್ಕೆ ಒಂದೊಂದು ಪೀರಿಯಡ್ ಮಾಡಿದ್ದಾರೆ. ಯಾಕೆ? ನಮ್ಮ ಬ್ರೈನ್ ಕೆಪಾಸಿಟಿ ಅಷ್ಟೇ ಇರ್ತಕ್ಕಂಥದ್ದು. ಆ ಬ್ರೈನ್ ಕೆಪಾಸಿಟಿ ಅಷ್ಟಿದ್ದು ನೀವು ಹೆಚ್ಚಿಗೆ ಏನೇ ಕೊಟ್ಟರು ಅದು ತಗೊಳೋದಿಲ್ಲ. ಆ 40 ನಿಮಿಷ ಆಗಿತ್ತಲ್ಲ, ಒಂದು 5-10 ನಿಮಿಷ ಸುಮ್ಮನೆ ಕೂತ್ಕೊಂಡು ಏನು ನಿಮ್ಗೆ ಉಸಿರಾಟ ಗಮನಿಸೋದಿದ್ರೆ ಗಮನಿಸ್ಬೋದು, ಬೇಡ ನಮ್ಗೆ ಮಂತ್ರ ಗೊತ್ತಿದೆ ಅಂದ್ರೆ ಮಂತ್ರ ಹೇಳ್ಬೋದು, ಏನು ಬೇಡ ಅಂತ ಸುಮ್ಮನೆ ಕೂತ್ಕೊಂಡ್ರು ಸಾಕು, ಆರಾಮಾಗಿ ಅವ್ರು ಬದುಕ್ಬೋದು, ಆರಾಮಾಗಿ ಎನರ್ಜಿ ಜಾಸ್ತಿ ಅದೇ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ನೀವೇನು ಹೊರ್ಗಡೆಯಿಂದ ನೀವೇನು ಇವ ತೋಟಕ್ಕೆ ಏನು ಹೊರಗಡೆಯಿಂದ ತಂದು ಹಾಕಿ ಏನು ಮಾಡ್ತಾ ಇದ್ರೆ ಅದು ಬೇಕಿಲ್ಲ, ಒಳಗಡೆಯಿಂದ ತಂದು ನೀವು ಶರೀರಕ್ಕೆ ಏನು ಕಸ ಕಡ್ಡಿ ಎಲ್ಲ ಏನು ತುಂಬ್ತಾ ಇದ್ದೀರಾ ನೋಡಿ. ನೀವು ಕತೆ ಕೇಳಿರ್ಬೋದು. ನೀವು ಆ ಕತೆ ಮುಂದೆ ನೀವು ಕತ್ತೆಗೆ ನೀವು ಇದನ್ನ ತಗೊಂಡೋಗಿ ಹೊಗೆ ಸೊಪ್ಪು ತಗೊಂಡೋಗಿ ಹಾಕಿದಾಗ ಹೊಗೆ ಸೊಪ್ಪು ತಿನ್ನೋದಿಲ್ಲ ಅದು. ಅಂದರೆ ಕತ್ತೆಗಿಂತ ಕಡೆ ಆಗೋಗ್ಬಿಟ್ಟಿದೀವಿ ನಾವು. ಆ ಮಟ್ಟದಲ್ಲಿ ನಮ್ಮ ಜೀವನ ನಡೀತಾ ಇರ್ತಕ್ಕಂಥದ್ದು. ಮತ್ತು ಮಾನಸಿಕವಾಗಿ ನಾವು ಡೆವಲಪ್.